ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ಡ್ರಗ್ಸ್ನ ಬಗ್ಗೆ ಪ್ರತಿ ಹೆತ್ತವರಿಗೂ ಭಯ ಇದೆ. ಎಲ್ಲಿ ತನ್ನ ಮಗ ಇದಕ್ಕೆ ಬಲಿ ಬೀಳ್ತಾನೆ, ಈ ಜಾಲದ ಸಂಪರ್ಕಕ್ಕೆ ಸಿಗ್ತಾನೆ, ಎಲ್ಲಿ ಕಳೆದು ಹೋಗ್ತಾನೆ ಎಂದೆಲ್ಲ ಹೆತ್ತವರು ಬೆಳೆದ ಮಕ್ಕಳ ಬಗ್ಗೆ ಭಯ ಪಡ್ತಾರೆ. ಮನೆಗೆ ಹಿಂತಿರುಗುವಾಗ ಮಗ ತುಸು ಲೇಟಾದರೂ ಗಾಬರಿಗೊಳ್ತಾರೆ. ಕೇರಳದಿಂದ ಬಂದಿರುವ ಮಾಹಿತಿಯೊಂದನ್ನು ಪರಿಗಣಿಸಿದರೆ ಈ ಭಯಕ್ಕೆ ನಿಜಕ್ಕೂ ಆಧಾರ ಇದೆ ಅನಿಸುತ್ತೆ. 35 ವರ್ಷದ ಮೆಕ್ಯಾನಿಕಲ್ ಇಂಜಿನಿಯರ್ನನ್ನು ಪೊಲೀಸರು ಬಂಧಿಸಿದ್ದಾರೆ. ಹೆಸರು ಎಡಿಸನ್. ಬೆಂಗಳೂರಿನಲ್ಲಿ IT ಕಂಪನಿಯಲ್ಲಿ ಕೆಲಸ ಮಾಡ್ತಾನೆ ಅನ್ನೋದು ಊರಿನವರ ನಂಬಿಕೆಯಾಗಿತ್ತು. 2 ವರ್ಷಗಳ ಹಿಂದೆ ಈತ ಕೆಲಸ ಬಿಟ್ಟು ಮನೆಗೆ ಬಂದಿದ್ದಾನೆ ಎಂದು ಜನರು ಆಡಿಕೊಳ್ತಾ ಇದ್ರು. ಅಕ್ಕಪಕ್ಕದ ಮನೆಯವರಿಗೆ ಈತ ಮಾತಾಡಲು ಸಿಗ್ತಾ ಇದ್ದದ್ದು ಬಹಳ ಕಡಿಮೆ. ಹೆಚ್ಚಿನ ಸಮಯ ಮನೆಯಲ್ಲೇ ಇರ್ತಾ ಇದ್ದ. ಮಕ್ಕಳನ್ನ ಶಾಲೆಗೆ ಕರಕೊಂಡು ಹೋಗುವಾಗ ಆಗೊಮ್ಮೆ ಈಗೊಮ್ಮೆ ಪಕ್ಕದವರ, ಊರಿನವರ ಕಣ್ಣಿಗೆ ಬೀಳ್ತಾ ಇದ್ದ. ಆದರೆ ಕಳೆದ 2 ವರ್ಷಗಳಲ್ಲಿ ಈತ 10 ಕೋಟಿ ರೂಪಾಯಿಯ ವ್ಯವಹಾರ ಮಾಡಿದ್ದಾನೆ ಅನ್ನೋದನ್ನು ಪೊಲೀಸರು ಪತ್ತೆ ಹಚ್ಚಿದ್ದಾರೆ. LSD ಸಹಿತ ಹಲವು ರೀತಿಯ ಡ್ರಗ್ಸನ್ನು ಈತ ಮಾರಾಟ ಮಾಡ್ತಾ ಇದ್ದ. ಮೃದು ಮಾತಿನ ಈತ ನೆಟ್ ಮೂಲಕವೇ ತನ್ನ ವ್ಯವಹಾರವನ್ನು ಕುದುರಿಸ್ತಾ ಇದ್ದ. LSD drugs ಮಾರಾಟದಲ್ಲಿ ಜಾಗತಿಕವಾಗಿಯೇ ಕುಪ್ರಸಿದ್ಧಿಯನ್ನು ಪಡೆದಿರುವ ಡಾಕ್ಟರ್ ಹ್ಯೂಸನ್ ಎಂಬವರ ಆನ್ಲೈನ್ ವಿತರಣಾ ವ್ಯವಸ್ಥೆಯ ಭಾಗವಾಗಿ ಈತ ಕೆಲಸ ಮಾಡ್ತಾ ಇದ್ದ. ಇದು ಬ್ರಿಟನ್ ಕೇಂದ್ರಿತವಾಗಿ ಕೆಲಸ ಮಾಡ್ತಾ ಇರುವ ಕಂಪನಿ. ಈತ 9 ರಾಜ್ಯಗಳಲ್ಲಿ ಡ್ರಗ್ಸ್ ವಿತರಣೆಯ ವ್ಯವಸ್ಥೆ ಮಾಡ್ತಾ ಇದ್ದ. ಚೆನ್ನೈ, ಬಾಂಬೆ, ಪಾಟ್ನಾ, ದೆಹಲಿ, ಹಿಮಾಚಲ ಪ್ರದೇಶ, ಉತ್ತರಾಖಂಡ, ಬೆಂಗಳೂರಿನಲ್ಲಿಯೂ ಈತನ ವ್ಯವಹಾರವಿದೆ. ಬೆಂಗಳೂರನ್ನು ಕೇಂದ್ರವಾಗಿಟ್ಟುಕೊಂಡು ಈತ ಈ ವ್ಯವಹಾರ ಮಾಡ್ತಾ ಇದ್ದ. ಅಂದಾಗೆ ಮೊನ್ನೆ ಮೊನ್ನೆ ಮಂಗಳೂರಿನಲ್ಲಿ ಹೆತ್ತವರು ಪೊಲೀಸರಿಗೆ ದೂರು ಕೊಟ್ಟರು. ತನ್ನ ಮಗ ಡ್ರಗ್ಸ್ನವರ ಕೈಗೆ ಸಿಕ್ಕಿ ಹಾಳಾಗಿದ್ದಾನೆ ಅಂತ ದೂರು ಕೊಟ್ಟರು. ಆ ಬಳಿಕ ಪೊಲೀಸರು 5 ಮಂದಿಯನ್ನ ಬಂಧಿಸಿದರು. ಇದಕ್ಕಿಂತಲೂ ಮೊದಲು ಮಾರ್ಚ್ ತಿಂಗಳಲ್ಲಿ ಮಂಗಳೂರಿನ ಪೊಲೀಸರು ಭಾರಿ ದೊಡ್ಡ ಬೇಟೆಯಾಡಿದರು. ಆಫ್ರಿಕಾದ ಇಬ್ಬರನ್ನ ಬಂಧಿಸಿದರು. ಅವರ ಕೈಯಿಂದ 75 ಕೋಟಿ ರೂಪಾಯಿಯ ಡ್ರಗ್ಸನ್ನು ವಶಪಡಿಸಿಕೊಂಡಿದ್ರು. ಕಳೆದ 2-3 ತಿಂಗಳ ಹಿಂದೆ ಕೇರಳದಲ್ಲಿ ಒಂದು ಘಟನೆ ನಡೆದಿತ್ತು. ಆಫಾನ್ ಎಂಬ ಯುವಕ ತನ್ನ ಕುಟುಂಬದ 6 ಮಂದಿಯನ್ನ ಹತ್ಯೆ ಮಾಡಿದ್ದ. ಅದರಲ್ಲಿ 13 ವರ್ಷದ ತನ್ನ ಸಹೋದರನನ್ನು, ತಮ್ಮನನ್ನು ಆತ ಹತ್ಯೆ ಮಾಡಿದ್ದ. ತನ್ನ ಗೆಳತಿಯನ್ನು ಕೂಡ ಹತ್ಯೆ ಮಾಡಿದ್ದ. ತನ್ನ ಅಜ್ಜಿಯನ್ನು ಹತ್ಯೆ ಮಾಡಿದ್ದ. ಆತ ಡ್ರಗ್ಸ್ನ ಪ್ರಭಾವಕ್ಕೆ ಒಳಗಾಗಿದ್ದ ಎಂದು ಮಾಧ್ಯಮ ವರದಿಗಳು ಹೇಳಿದವು. ಒಂದು ಕಡೆ ಸಮಾಜ ಹಿಂದೂ, ಮುಸ್ಲಿಂ, ನರೇಂದ್ರ modi, rahul gandhi, ಸಿದ್ದರಾಮಯ್ಯ, ವಿಜಯೇಂದ್ರ ಇತ್ಯಾದಿಯಾಗಿ ಚರ್ಚಿಸ್ತಾ ಇದ್ದರೆ, ಇನ್ನೊಂದು ಕಡೆ ಡ್ರಗ್ಸ್ನ ಜಾಲ ಸೈಲೆಂಟಾಗಿ ಯುವ ಸಮೂಹವನ್ನು ಬಲಿ ಪಡಿತಾ ಇದೆ. ಹೆಚ್ಚಿನ ಗಲಭೆಗಳ ಹಿಂದೆ, ಅತ್ಯಾಚಾರದ ಹಿಂದೆ ಡ್ರಗ್ಸ್ಗೆ ಬಹಳ ದೊಡ್ಡ ಪಾತ್ರ ಇದೆ ಅನ್ನುವುದು ಮತ್ತೆ ಮತ್ತೆ ಸಾಬೀತಾಗ್ತಾ ಇದೆ.
ಅಮಾಯಕ ಮಕ್ಕಳನ್ನ ಇದಕ್ಕೆ ಇವರು ಬಳಸಿಕೊಳ್ತಾರೆ, ಹಣದ ಆಮಿಷ ಒಡ್ತಾರೆ. ಡ್ರಗ್ಸ್ಗೆ ಸಂಬಂಧಿಸಿದಂತೆ ಬೆಚ್ಚಿ ಬೀಳಿಸುವ ಹತ್ತು ಹಲವು ಘಟನೆಗಳನ್ನು ನಾವು ನಿತ್ಯ ಕೇಳ್ತಾ ಇದ್ದೇವೆ. ಇಂತಹ ಸಂದರ್ಭದಲ್ಲಿಯೇ ಈ ಎಡಿಸನ್ ಸಿಕ್ಕಿ ಬಿದ್ದಿದ್ದಾನೆ. ಡ್ರಗ್ಸ್ಗೆ ಹಿಂದೂ ಆಗುತ್ತೆ, ಮುಸ್ಲಿಮನೂ ಆಗುತ್ತೆ, ಹೆಣ್ಣು ಆಗುತ್ತೆ, ಗಂಡು ಆಗುತ್ತೆ, ಕೋಮುವಾದಿಯೂ ಆಗುತ್ತೆ, ಪ್ರಗತಿಪರನೂ ಆಗುತ್ತೆ. ಆದ್ದರಿಂದಲೇ ಡ್ರಗ್ಸ್ನ ಬಗ್ಗೆ ಸಾರ್ವತ್ರಿಕ ಜಾಗೃತಿ ಬಹಳ ಅಗತ್ಯ. ಯುವ ಸಮೂಹವನ್ನು ಹಾಳು ಮಾಡುವ ಮತ್ತು ಸಮಾಜ ವಿರೋಧಿಯನ್ನಾಗಿ ಮಾರ್ಪಡಿಸುವ ಈ ಡ್ರಗ್ಸ್ನ ವಿರುದ್ಧ ಪ್ರತಿ ಮನೆಯಲ್ಲೂ ಜಾಗೃತಿ ಮೂಡಿಸಬೇಕು. ಮಕ್ಕಳ ಮೇಲೆ ಹೆತ್ತವರು ಒಂದು ಕಣ್ಣಿಟ್ಟಿರಬೇಕು. ಅವರ ಬದುಕು ಭಾವದಲ್ಲಿ ಬದಲಾವಣೆಗಳು ಆಗ್ತಾ ಇದ್ದರೆ ಗಂಭೀರವಾಗಿ ಪರಿಗಣಿಸಬೇಕು. ಯುವ ಪೀಳಿಗೆಯನ್ನು ಕಾಯಿಲೆ ಪೀಡಿತವನ್ನಾಗಿ ಮಾಡದೇ ಇರೋದಕ್ಕೆ ಎಲ್ಲರೂ ಕೈಜೋಡಿಸಬೇಕಾದದ್ದು ಬಹಳ ಅಗತ್ಯ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.